ಇದ್ದೇವೆ. ಈ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಹಿಂದಿನ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಏನು ಗ್ಯಾರಂಟಿ ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ರು, ಆ ಗ್ಯಾರಂಟಿಗಳನ್ನ ಮನೆ ಮನೆಗೆ ಹಂಚಿ ತಾವುಗಳು ನಮ್ಮ ಸಾಹೇಬರನ್ನ ಅವತ್ತಿನ ಚುನಾವಣೆಯಲ್ಲಿ ಗೆಲ್ಲಿಸಿಕೊಟ್ಟಿದ್ದೀರಿ. ಇವತ್ತಿನ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಗ್ಯಾರಂಟಿ ಕಾರ್ಡ್ಗಳನ್ನ ನಮ್ಮೆಲ್ಲ ಮುಖಂಡರು ಮನೆ ಮನೆಗೆ ಹೋಗಿ ಕೂತು ಅವರ ಮನವೊಲಿಸಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂಥ ಗೀತಾ ಶಿವರಾಜ್ ಕುಮಾರ್ನ ಗೆಲ್ಲಿಸಬೇಕು ಅಂತೇಳಿ ನಿಮ್ಮಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಮನವಿ ಮಾಡ್ತಾ ಇದ್ದೇನೆ. ಬಂಧುಗಳೇ, ಅನೇಕ ಚುನಾವಣೆ ನೀವು ಮಾಡಿದ್ದೀರಿ, ನೀವು ಯಾರು ಹೊಸಬರಲ್ಲ. ಎಲ್ಲ ಹಂತದ ಚುನಾವಣೆಗಳು ಮಾಡಿ ಬಹಳ ಕರಗತವನ್ನು ಹೊಂದಿದಂತ ಮುಖಂಡರು ಇವತ್ತು ಸೇರಿದ್ದೀರಿ. ಈ ಬರುವ ದಿನಗಳಲ್ಲಿ ನಾವೇನು ಪ್ರತಿ ಮನೆಗೆ ಗೋಪಾಲಕೃಷ್ಣ ಸಾಹೇಬರ ಆದೇಶದ ಮೇರೆಗೆ ನಾವೆಲ್ಲ ಪ್ರತಿ ಮನೆ ಮನೆಗೆ ಹೋಗಿ ನಮ್ಮ ಪಕ್ಷವನ್ನ, ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸುವಂತ ಕೆಲಸವನ್ನ ಚಾಚು ತಪ್ಪದೆ ಮಾಡಬೇಕಾಗುತ್ತೆ. ನಮ್ಮ ಮುಂದೆ ಸವಾಲಿದೆ ಇವತ್ತು. ಕಳೆದ ಹತ್ತು ವರ್ಷದಲ್ಲಿ ಮೋದಿ ಮಾಡಿದಂತ ಅವಹೇಳನಕಾರಿ ಎಲ್ಲ ಇಡೀ ದೇಶವನ್ನೇ ಲೂಟಿ ಮಾಡಿದ್ದಾರೆ. ನಾವೆಲ್ಲ ಅದ್ರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು. ನಾನೊಬ್ಬ ವಿಶ್ವಗುರು ಮಹಾನ್ ಏನ್ ಹೇಳ್ಕಿತಾ ಇದ್ದಾರೆ, ಖಂಡಿತ ಇಲ್ಲ, ಅವರು ಯಾರು ಅಲ್ಲ, ದೇಶವನ್ನ ಮಾರ್ತಾ ಇದ್ದಾರೆ. ಪ್ರತಿ ಹಂತದಲ್ಲಿ ಸರ್ಕಾರಿ ಸಾಮ್ಯ ಸಂಸ್ಥೆಗಳು ಖಾಸಗೀಕರಣ ಆಗ್ತಿದೆ, ಅದನ್ನೆಲ್ಲ ತಾವು ಗಮನಿಸಬೇಕು. ನಮ್ಮ ಕಾಂಗ್ರೆಸ್ ಪಕ್ಷ ಹಿಂದಿನಿಂದಲೂ ಕೊಟ್ಟಂತ ಅನೇಕ ಕಾರ್ಯಕ್ರಮಗಳು ಇವತ್ತು ಜಾರಿಯಲ್ಲಿದ್ದಾವೆ. ಅವನ್ನೆಲ್ಲ ಮೊಟಕುಗೊಳಿಸ್ತಾ ಇವರು ತಮ್ಮ ಬೇಳೆಕಾಳು ಬೇಯಿಸ್ಕೊತಾ ಇದ್ದಾರೆ. ಇದನ್ನು ಮನವರಿಕೆ ಮಾಡಬೇಕು. ಯಾಕಂದ್ರೆ ನಮ್ಮ ಕಾರ್ಯಕರ್ತರಿಗೆ ಧ್ವನಿ ಇದೆ, ನಿಮ್ಗೆ ಯಾರಿಗೂ ಆತಂಕ ಪಡೋ ಅವಶ್ಯಕತೆ ಇಲ್ಲ. ನಮ್ಮದೇ ಸರ್ಕಾರ ಇದೆ, ನಮ್ಮದೇ ಶಾಸಕರಿದ್ದಾರೆ. ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಇಡೀ ರಾಜ್ಯವನ್ನು ಸುತ್ತಿ ಇಪ್ಪತ್ತೆಂಟು ಇಪ್ಪತ್ತೆಂಟು ಗೆಲ್ಲಿಸ್ಬೇಕಂತ ಪ್ರತಿಜ್ಞೆ ಮಾಡಿದ್ದಾರೆ. ನಾನು ನಿನ್ನೆ ಒಂದು ಸಂದರ್ಶನ ನೋಡಿದೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎರಡು ಜನ ಲೋಕಾಭಿರಾಮ ಕುತ್ಕೊಂಡು ಸಹ ಸಂಭಾಷಣೆ ಮಾಡ್ತಿದ್ದಾರೆ. ಡಿ ಕೆ ಸಾಹೇಬ್ ಹೇಳ್ತಾರೆ, ಸಿದ್ದರಾಮಯ್ಯ ಸಾಹೇಬ್ರೆ ಎಷ್ಟು ಸೀಟ್ ಗೆಲ್ಬೋದು, ನಾವು ನಿನ್ನೆ ಕೇರಳಕ್ಕೆ ಹೋಗಿದ್ದೆ, ಇಪ್ಪತ್ತಿಗೆ ಇಪ್ಪತ್ತು ಗೆಲ್ತೀವಿ ಅಂತ ಡಿ ಕೆ ಸಾಹೇಬ್ ಹೇಳ್ತಾರೆ. ನನಗೂ ಅನಿಸ್ತಿದೆ ಅಂತ ಮುಖ್ಯಮಂತ್ರಿ ಹೇಳ್ತಾರೆ. ನಮ್ಮ ರಾಜ್ಯದ ವಿಚಾರಕ್ಕೆ ಬಂದಾಗ ಹತ್ತತ್ರ ಇಪ್ಪತ್ತು ಸೀಟ್ ದಾಟ್ತೀವಿ ಅಂತ ಸಿದ್ದರಾಮಯ್ಯ ಸಾಹೇಬ್ ಹೇಳ್ತಾರೆ. ಡಿ ಕೆ ಸಿ ಅದಕ್ಕೆ ಧ್ವನಿಗೂಡಿಸ್ತಾರೆ. ತಮಗೆ ಗಮನಿಸಿರ್ಬೋದು, ಇವತ್ತಿನ ಸ್ಥಿತಿ ಕಾಂಗ್ರೆಸ್ಸಿನ ಪರವಾಗಿದೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಕಾಂಗ್ರೆಸ್ಸಿನ ಅಲೆ ಇದೆ. ಗೀತಾ ಶಿವರಾಜ್ ಶಿವರಾಜ್ ಕುಮಾರ್ ಗೆದ್ದೇ ಗೆಲ್ತಾರೆ. ಅದಕ್ಕೆ ನಮ್ಮೆಲ್ಲರ ಶ್ರಮ, ನಿಮ್ಮೆಲ್ಲರ ಶ್ರಮ, ಇಡೀ ತಾಲೂಕಿನ ಸಮಸ್ತ ಕಾಂಗ್ರೆಸ್ಸಿನ ಬಂಧುಗಳು ಮನೆ ಮನೆಗೆ ಹೋಗಿ ಪ್ರಚಾರ ಕಾರ್ಯವನ್ನ ಮಾಡಬೇಕು. ನಮಗೆ ರಾಜ್ಯ ಸರ್ಕಾರದಿಂದ ಒಂದು ಟಾಸ್ಕ್ ಅನ್ನ ಡಿ ಕೆ ಸಾಹೇಬ್ ಕೊಟ್ಟಿದ್ದಾರೆ, ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರು. ನನ್ನ ಬೂತು ನನ್ನ ಜವಾಬ್ದಾರಿ.
ನಾನು ಇಲ್ಲಿಂದ ತುಮ್ರಿ ಹೋಗೋದು ಬೇಡ, ಇಲ್ಲಿಂದ ಮತ್ತೊಂದು ಕಡೆ ಹೋಗೋದು ಬೇಡ, ನನ್ನ ಬೂತ್ನಲ್ಲಿ ನಾನು ಲೀಡ್ ಕೊಡ್ಬೇಕು. ಆ ಪ್ರತಿಜ್ಞೆಯನ್ನು ನೀವೆಲ್ಲರೂ ಮಾಡಬೇಕು. ಇವತ್ತು ಯಾಕಂದ್ರೆ ನಮಗೆ ಅವಕಾಶ ಇದೆ, ನಮ್ಮ ಗ್ಯಾರಂಟಿಗಳು ಮನೆಗೆ ತಲುಪ್ತಾ ಇದೆ. ರಾಜ್ಯ ಸರ್ಕಾರದ ಗ್ಯಾರಂಟಿಗಳು ಪ್ರತಿ ಮನೆಗೆ ನಾಲ್ಕೂವರೆ ಸಾವಿರ ರೂಪಾಯಿ ಪ್ರತಿ ತಿಂಗಳ. ಒಬ್ಬ ದಾರಿಯಲ್ಲಿ ಹೋಗಿ ಹತ್ತು ರೂಪಾಯಿ ಕೇಳ್ತಾನೆ.